ಇಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ಬೋದಾಗಿತ್ತು, ಬಟ್ ನಾನು ಫಸ್ಟಿಂದನೇ ಅಂದರೆ ಸ್ಲೀವ್ನು ಕೂಡ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು ಅಂತ ಅನ್ನೋದ್ರಿಂದನೂ ಕೂಡ ನಾನಿಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಯ್ ಆಲ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸ್ಲೀವ್ಗೆ ಬಟ್ಟೆ ಕಮ್ಮಿ ಬಂದರೆ ನಾವು ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡೂ ಸೈಡು ಕೂಡ, ಅಂದರೆ ಈ ಸೈಡು ಇಷ್ಟು ಕಮ್ಮಿ ಬಂದಿದೆ ಮತ್ತು ಈ ಸೈಡು ಅಷ್ಟೇ ಇಷ್ಟು ಕಮ್ಮಿ ಬಂದಿದೆ. ಇದನ್ನು ನಾವು ಯಾವ ರೀತಿ ಬಟ್ಟೆ ಕೊಟ್ಟು ಅಟ್ಯಾಚ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಈ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲು ಫ ಈ ಥರ ಎಕ್ಸ್ಟ್ರಾ ಬಟ್ಟೆಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಎಷ್ಟೆಷ್ಟು ಬೇಕೋ ನೋಡಿ ಅಷ್ಟಷ್ಟು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಸ್ಲೀವ್ನ ಬೇಸಿಕಲ್ಲಿ ಯಾವ ರೀತಿ ಅಟ್ಯಾಚ್ ಮಾಡ್ತೀವಿ ನೋಡಿ, ಅದೇ ರೀತಿಯೇ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನಾವು ಬೇಸಿಕಲ್ಲಿ ನಾವು ಅಟ್ಯಾಚ್ ಮಾಡ್ಕೋತೀವಲ್ವ, ಸೇಮ್ ಅದೇ ರೀತಿಯೇ ಅಟ್ಯಾಚ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿ ನಾನು ಅಟ್ಯಾಚ್ ಮಾಡಿಕೊಂಡೆ. ಇಲ್ಲಿ ಮತ್ತು ಇಲ್ಲಿ ನಮಗೆ ಬಟ್ಟೆನ ಜಾಯಿಂಟ್ ಮಾಡ್ಕೋಬೇಕು. ಈ ಸ್ಲೀವ್ನ ಅಟ್ಯಾಚ್ ಮಾಡಬೇಕಾದ್ರೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕ್ನ ನಾವು ನೋಡಿಕೊಂಡು ಅಟ್ಯಾಚ್ ಮಾಡಬೇಕು. ಇಲ್ಲ ಅಂತಂದರೆ ಒಂದೇ ಸೈಡು ಸ್ಲೀವ್ ಬರೋ ರೀತಿ ಎರಡನ್ನೂ ಕೂಡ ನಾವು ಅಟ್ಯಾಚ್ ಮಾಡಿಬಿಟ್ಟಿರ್ತೀವಿ. ಬಿಗಿನರ್ಸ್ ಆಗಿದ್ದರೆ ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಮತ್ತೆ ಬಿಚ್ಚಿ ಎಲ್ಲ ಫಜೀತಿ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ನ್ಯಾಚ್ ಹೊಡ್ಕೊಂಡಿದ್ದೀನಿ. ಇದು ಸೆಂಟರ್ಗೆ ಬರುತ್ತೆ ಮತ್ತು ಇದು ಫ್ರಂಟಿಗೆ ಬರುತ್ತೆ. ಈ ರೀತಿ ನಾವು ಮೊದಲು ನ್ಯಾಚ್ ಹೊಡ್ಕೊಂಡಿರ್ತೀವಿ. ಅದನ್ನು ನಾವು ಅಟ್ಯಾಚ್ ಮಾಡಬೇಕಾದ್ರೆ, ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ನೋಡಿಕೊಂಡು ನಾವು ಸ್ಟಿಚಿಂಗ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನ್ಯಾಚ್ ಹೊಡೆದಿರೋದು ನಮ್ಮ ಸೈಡ್ ಇದೆ, ಅಂದರೆ ನಾವು ಸ್ಟಿಚಿಂಗಿಗೆ ಕೂತಿರ್ತೀವಲ್ವ ಆ ಸೈಡು ಇದಿದೆ ಅಂತಂದರೆ ನೆಕ್ಸ್ಟ್ ಒನ್ ಬಂದು ಬಟ್ಟೆನ ಈ ರೀತಿ ಇಟ್ಕೊಂಡಿರ್ತೀವಲ್ವ, ಈ ರೀತಿ ನಾವು ಬಟ್ಟೆನ ಇಟ್ಕೊಂಡಿರ್ತೀವಿ. ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಇಟ್ಕೊತಾ ಇದ್ದೀನಿ. ಇಲ್ಲಿ ನ್ಯಾಚ್ ಹೊಡೆದಿರೋದು ಫ ಲಾಸ್ಟಿಗೆ ಬಂದಿದೆ ಅಂತಂದರೆ, ನಾವು ಸ ಕೂತಿರೋ ಸೈಡ್ಗೆ ಇದು ಬಂದಿದೆ ಅಂತಂದರೆ ಸೆಕೆಂಡ್ ಒನ್ನು ನಾವು ಸ್ಟಿಚ್ ಮಾಡಬೇಕಾದ್ರೆ ಈ ನ್ಯಾಚ್ ಹೊಡೆದಿರೋದು ಫಸ್ಟ್ ಬರಬೇಕು. ಆ ರೀತಿ ನಾವು ಅಂದರೆ ನ್ಯಾಚ್ ನಾವು ಫ್ರಂಟ್ ಅಂದರೆ ಫ್ರಂಟಿಗೆ ಬರೋ ರೀತಿ ಹೊಡ್ಕೊಂಡಿರ್ತೀವಲ್ವ, ಅದು ಫಸ್ಟ್ ಬರಬೇಕು. ಆ ರೀತಿ ಇಟ್ಕೊಂಡು ಸ್ಟಿಚ್ನ ಹಾಕೋಬೇಕು. ಇದನ್ನು ನಾವೇನಾದರೂ ಸೇಮ್ ಅದೇ ರೀತಿಯೇ ನಾವು ಹಾಕ್ಕೊಂಡ್ರೆ ಎರಡು ಸ್ಲೀವು ಕೂಡ ಒಂದೇ ಕಡೆಗಾಗುತ್ತೆ. ಆ ರೀತಿ ಸ್ಟಿಚ್ ಆಗಿಬಿಟ್ಟಿರುತ್ತೆ. ಅದನ್ನು ನೋಡಿಕೊಂಡು ನಾವು ಸ್ಟಿಚ್ನ ಮಾಡ್ಕೋಬೇಕಾಗುತ್ತೆ. ಇದನ್ನು ಅಷ್ಟೇ ಇದೇ ರೀತಿ ನಾನು ಸೇಮ್ ಸ್ಟಿಚ್ಚೇ ಹಾಕೊತೀನಿ.
ನೋಡಿ, ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ್ಮೇಲೆ ಲೈನಿಂಗ್ನ ಆಚೆ ತಗೋಬೇಕಾಗುತ್ತೆ. ಈ ರೀತಿ ಆಚೆ ತಗೊಂಡು ಈ ಲೈನಿಂಗ್ ಮೇಲೆ, ಅಂದರೆ ಈ ಮೇನ್ ಫ್ಯಾಬ್ರಿಕ್ ಮೇಲೆ ಅಲ್ಲ, ಲೈನಿಂಗ್ ಮೇಲೆ ನಾವು ಸ್ಟಿಚ್ನ ಹಾಕೋಬೇಕು. ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಚ್ಚನ ಬಿಡೋದಕ್ಕೆ ಹೋಗಬಾರ್ದು. ಈ ಲೈನಿಂಗ್ ಇದೆಯಲ್ವ, ಆ ಸೈಡೇ ನಾವು ಕಚ್ಚನ ತಗೊಂಡು ಅದ್ರ ಮೇಲೆ ಒಂದು ನಾವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ನಾವು ಸ್ಟಿಚ್ನ ಮಾಡಬೇಕಾದ್ರೆ ಬಟ್ಟೆನ ಎಳೆಯೋದಿಕ್ಕೆ ಹೋಗ್ಬಾರ್ದು, ಸ್ಮೂತಾಗಿ ನಾವು ಸ್ಟಿಚ್ನ ಹಾಕೋಬೇಕು. ಸೇಮ್ ಆ್ಯಸ್ it is ಇದನ್ನು ಕೂಡ ಅದೇ ರೀತಿಯೇ ನಾವು ಸ್ಟಿಚ್ನ ಹಾಕೋಬೇಕು. ನೋಡಿ, ಈ ರೀತಿ ನಾವು ಸ್ಟಿಚ್ ಹಾಕೊಂಡ್ಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಆವಾಗ ನಮಗೆ ಕರೆಕ್ಟಾಗೇ ಬರುತ್ತೆ. ಅಂದರೆ ಮೇನ್ ಫ್ಯಾಬ್ರಿಕ್ ಮತ್ತು ನಮಗೆ ಸ್ಲೀವ್ ಯಾವ ರೀತಿ ಬೇಕು ನೋಡಿ ಆ ರೀತಿ ಬರುತ್ತೆ. ನಾನು ಇದ್ರ ಜೊತೆಗೆ ಅಂದರೆ ನಾವು ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅಂತ ಅನ್ನೋದ್ರ ಜೊತೆಗೆ ಸ್ಲೀವ್ನು ಕೂಡ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಅನ್ನೋದನ್ನು ಕೂಡ ಹೇಳ್ಬಿಟ್ಟಿದ್ದೀನಿ. ನಾನು ಇಷ್ಟನ್ನ ನಾನು ರೆಡಿ ಮಾಡಿಕೊಂಡು ಇಲ್ಲಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ಬೋದಾಗಿತ್ತು. ಬಟ್ ನಾನು ಫಸ್ಟಿಂದನೇ ಅಂದರೆ ಸ್ಲೀವ್ನು ಕೂಡ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು ಅಂತ ಅನ್ನೋದ್ರಿಂದನೂ ಕೂಡ ನಾನಿಲ್ಲಿ ವೀಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ಇದೇ ರೀತಿಯೇ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ನಾವು ಸ್ಟಿಚ್ ಹಾಕೊಂಡ್ಮೇಲೆ ನಮಗಿಲ್ಲಿ ಬಟ್ಟೆ ಇಲ್ಲ ಅಲ್ವಾ, ನಮಗೆ ಬಟ್ಟೆ ಎಷ್ಟಿದೆ ನೋಡಿ ಅಷ್ಟಕ್ಕೆ ನಾವು ಕಾಮನಾಗೆ ಸ್ಟಿಚ್ನ ಹಾಕೋಬೇಕು. ಇದನ್ನು ಕೂಡ ಅದೇ ರೀತಿಯೇ ಸ್ಟಿಚ್ ಹಾಕೊತೀನಿ ಇನ್ನೊಂದು ಸ್ಲೀವ್ನು ಕೂಡ. ಇದನ್ನು ಎರಡು ರೀತಿ ನಾವು ಸ್ಟಿಚ್ ಹಾಕೋಬೋದು. ಅಂತಂದರೆ ಮೊದಲೇ ನಾವು ಈ ಮೇನ್ ಫ್ಯಾಬ್ರಿಕ್ಕಿಗೆ ಅಂದರೆ ಬಟ್ಟೆ ಇರುತ್ತಲ್ವ ಕ್ಲಾತ್, ಅದಕ್ಕೆ ಮುಂಚೆಲೇ ನಾವು ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಲೈನಿಂಗಿಗೆ ನಾವು ಅಟ್ಯಾಚ್ ಮಾಡ್ಕೋಬೋದು. ಹಂಗೆ ಮಾಡಿದ್ರೆ ಬೇಗ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ತುಂಬ ದಿನ ಏನು ಅಂದರೆ ಬ್ಲೌಸ್ ಇರೋರ್ಗಂತೂ ಬರುತ್ತೆ ಅಂತ ಹೇಳ್ಬೋದು. ಬೇಗ ಕಿತ್ತೋಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಇಷ್ಟು ನಾವು ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈಗ ನಾವು ನಾವು ಎಕ್ಸ್ಟ್ರಾ ಬಟ್ಟೆ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈ ಎಕ್ಸ್ಟ್ರಾ ಬಟ್ಟೆನ ಹಿಂಗೆ ಮೇನ್ ಫ್ಯಾಬ್ರಿಕ್ ಮೇಲೇ ಈ ರೀತಿ ಇಟ್ಕೊಂಡು ನಾವು ಅರ್ಧ ಇಂಚಿಗೆ ನಾವು ಸ್ಟ್ರೈಟಾಗೆ ಲೈ ಸ್ಟಿಚ್ನ ಹಾಕೋಬೇಕು.
ನೋಡಿ, ಈ ರೀತಿ ನಾವು ಇಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಆಲ್ರೆಡಿ ಫೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚಿಗೆ ಸ್ಟಿಚ್ನ ಹಾಕೋಬೇಕು. ಈ ರೀತಿ ಅರ್ಧ ಇಂಚಿಗೆ ಸ್ಟಿಚ್ ಹಾಕೊಂಡ್ಮೇಲೆ ಅದನ್ನ ಮತ್ತೆ ಈ ರೀತಿ ರಿವರ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಎಡ್ಜ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. ಆವಾಗ ನಮಗೆ ಪರ್ಫೆಕ್ಟಾಗಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಕಿತ್ತೋಗೋ ಚಾನ್ಸಸ್ಸು ತುಂಬಾ ಕಮ್ಮಿ. ಈಗ ನಾವು ಮಾಮೂಲಿ ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕು. ಈ ಸೈಡು ಅಷ್ಟೇ ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ, ಅದನ್ನು ಈ ರೀತಿ ಇಟ್ಕೊಬೇಕು. ಇಲ್ಲಿ ನಮಗೆ ಆಲ್ರೆಡಿ ಇಲ್ಲಿ ಫೋಲ್ಡ್ ಆಗಿರೋದ್ರಿಂದ ಇದನ್ನು ಇಲ್ಲೇ ಫೋಲ್ಡ್ ಮಾಡ್ಕೋಬೇಕು ನಾವು. ಈ ರೀತಿ ಫೋಲ್ಡ್ ಮಾಡಿಕೊಂಡು, ಇಲ್ಲ ಹಿಂಗೆ ಮಾಡಿದ್ರೆ ಇಲ್ಲಿ ಎಳೆ ಕಿತ್ತಿ ಕಿತ್ತಿ ಬೇಗ ಹೊಂಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು ಫೋಲ್ಡ್ನ ಮಾಡಿಕೊಂಡು ಸ್ಟಿಚ್ನ ಮಾಡ್ಕೋಬೇಕು. ಮತ್ತು ಒಂದು ಎಡ್ಜ್ ಸ್ಟಿಚ್ನ ಹಾಕೋಬೇಕು. ಈ ರೀತಿ ನಾವು ಎಡ್ಜ್ ಸ್ಟಿಚ್ ಹಾಕೊಂಡ್ಮೇಲೆ ಈಗ ಫುಲ್ಲು ಈ ರೀತಿ ಕವರ್ ಮಾಡ್ಕೋಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ಇದು ಈ ರೀತಿ ನಾವು ಮಾಡೋದ್ರಿಂದ ಬೇಗ ಅದು ಡ್ಯಾಮೇಜ್ ಆಗೋದಿಲ್ಲ. ನಾವು ಡೈರೆಕ್ಟಾಗಿ ಈ ರೀತಿ ಬಟ್ಟೆಲೇ ನಾವು ಫಸ್ಟು ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಲೈನಿಂಗಿಗೆ ಅಟ್ಯಾಚ್ ಮಾಡೋದ್ರಿಂದ ಇಲ್ಲಿ ಪಿಂಚ್ಕೊಂಬಿಡುತ್ತೆ. ಅಂದರೆ ನಾವು ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ನೋಡಿ, ಅಲ್ಲಿ ಪಿಂಚ್ಕೊಂಬಿಡುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಲೈನಿಂಗಿಗೆ ಕೂಡ ಬಟ್ಟೆ ಅಟ್ಯಾಚ್ ಆಗಿರುತ್ತಲ್ವ, ಸೊ ಕಿತ್ತೋಗೋದಿಲ್ಲ ಬೇಗ. ಇನ್ನೊಂದು ಸ್ಲೀವ್ನು ಕೂಡ ಇದೇ ರೀತಿಯೇ ಅಟ್ಯಾಚ್ ಮಾಡ್ಕೋಬೇಕು. ನಾವು ಮೇಯ್ನಾಗಿ ಸ್ಲೀವ್ನ ಫ್ರಂಟು ಮತ್ತು ಬ್ಯಾಕ್ನ ನೋಡಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕಾದ್ರೆ ನಮಗೆ ತೊಂದರೆ ಅನಿಸೋದಿಲ್ಲ. ಅಂದರೆ ಇಲ್ಲ ಅಂದರೆ ನಾವು ಎರಡೂ ಪಾರ್ಟು ಕೂಡ ಒಂದೇ ಸ್ಲೀವ್ ಬಂದ್ಬಿಡುತ್ತೆ, ಬಂದರೆ ಬಲಗೈಗೆ ಬಂದ್ಬಿಡುತ್ತೆ, ಇಲ್ಲ ಎಡಗಡೆ ಸೈಡ್ಗೆ ಬಂದ್ಬಿಡುತ್ತೆ, ಆ ರೀತಿ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ಸ್ಲೀವ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನೋಟಿಫಿಕೇಷನ್ ನಿಮಗೆ ಬರೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.